Hello, welcome back to my new vlog. Yes guys, ಇವತ್ತಿನ ವ್ಲಾಗ್ ನಾನು ನೈಟಿಂದ ಶುರು ಮಾಡಿಬಿಟ್ಟಿದ್ದೀನಿ. Because ಸ್ವಲ್ಪ ಕೆಲಸ ಇತ್ತು, ಅದರಿಂದ ನಾನು ಇವತ್ತು ವೀಡಿಯೋ ಹಾಕೋದು ಬೇಡ ಅಂತ ಅಂದ್ಕೊಂಡೆ. ಪ್ರಮೋದ್ ಅವ್ರು ಇಲ್ಲ ಹಾಕು, ನೀನು ಒಂದಿನ ಬಿಟ್ಟರೆ ಅದನ್ನೇ ಒಂದಿನ ಇನ್ನೊಂದಿನ ಇನ್ನೊಂದಿನ ಅಂದ್ಕೊಂಡು ಬಿಡ್ತೀಯ, ಸೊ ಹೆಂಗಿದ್ರು ವೀಡಿಯೋ ಇದೆಯಲ್ಲ ಹಾಕು ಎಡಿಟ್ ಮಾಡಿಬಿಟ್ಟು ಅಂದರು. ಸೊ ಆಯಿತು ಅಂದ್ಬಿಟ್ಟು ಎಡಿಟ್ ಮಾಡಿಬಿಟ್ಟು ಹಾಕ್ದೆ. ಸೊ ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮಾಡೋಕ್ಕಾಗಲೇ ಇಲ್ಲ, ಆ ಕೆಲಸ ಈ ಕೆಲಸ ಅಂದ್ಕೊಂಡು. ಯಾವುದೋ ಒಂದು ಪಾರ್ಸಲ್ ಬಂದಿದೆ, ಯಾವುದೋ ಅಂತಲೂ ಗೊತ್ತಿಲ್ಲ, ಇನ್ಫಾರ್ಮ್ ಕೂಡ ಮಾಡಿಲ್ಲ, ಸುಮ್ಮನೆ ಬಂದ್ಬಿಟ್ಟಿದೆ. ನನಗೆ ಆ ಬಾಕ್ಸ್ ನೋಡಿದ್ರೆ ನಾನಂತೂ ಬುಕ್ ಮಾಡಿಲ್ಲ, ಅದು ಪ್ರೀಪೇಡಲ್ಲೇ ಬಂದಿದೆ. ಬಟ್ ನನಗೆ ನೋಡಿದ್ರೆ ನಾನು ಯಾವುದು ಬುಕ್ ಮಾಡಿಲ್ಲ, ನಾನು ಬುಕ್ ಮಾಡಿರೋದೆಲ್ಲ ರಿಸೀವ್ ಆಗಿದೆ. ಬಟ್ ಯಾವುದು ಅಂತ ಗೊತ್ತಿಲ್ಲ, ಅನ್ಬಾಕ್ಸ್ ಮಾಡಬೇಕು ಇವಾಗ. ನಮ್ಮ ಮಮ್ಮಿ, ಅಪ್ಪು ಮತ್ತು ನಮ್ಮ ಡ್ಯಾಡಿ ಬಂದಿದ್ದಾರೆ. ಸೊ ಅದು ನನಗೆ ಒಂದು ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಅವರು ಇವಾಗ ರೆಡಿಯಾಗಿ ಮದುವೆಗೆ ಹೋದರು, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ನ ನೋಡ್ಕೊಂಡು ಬನ್ನಿ, ಆಮೇಲೆ ಏನು ಪಾರ್ಸಲ್ ಅಂತ ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತೀನಿ. ಸೊ ನನಗೂ ಕ್ಯೂರಿಯಾಸಿಟಿ ಇದೆ, ಅನ್ಬಾಕ್ಸ್ ಆಮೇಲೆ ಮಾಡೋಣ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ನಮ್ಮ ಮಮ್ಮಿನೂ ಇದೇನು ಬಾಕ್ಸು ಅನ್ಬಾಕ್ಸ್ ಮಾಡೋಣ ಅಂತಿದ್ರು. ವೀಡಿಯೋ ಮಾಡಿಬಿಟ್ಟೆ ಅನ್ಬಾಕ್ಸ್ ಮಾಡಬೇಕು, ನನಗೂ ಐಡಿಯಾ ಇಲ್ಲ ಏನನ್ಬಿಟ್ಟು ಆಮೇಲೆ ಮಾಡ್ತೀನಿ ಮಮ್ಮಿ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಅವರು ರೆಡಿಯಾಗಿ ಮದುವೆಗೆ ಹೊರಟಿದ್ದಾರೆ. ಇಲ್ಲೇ JSS school ಹತ್ರ ನಾನು ಕಾಲೇಜಿಗೆ ಹೋಗ್ತೀನಲ್ಲ, ನರ್ಸಿಂಗ್ ಮಾಡ್ತೀನಲ್ಲ, ಸೊ ಅಲ್ಲಿ ಒಂದು ಚೌಟ್ರಿ ಇದೆ. ಸೊ ಆ ಚೌಟ್ರಿಲಿ ನಮ್ಮ ರಿಲೇಟಿವ್ ಮದುವೆ, ಅಲ್ಲಿಗೆ ಹೋಗಿದ್ದಾರೆ. ಬಟ್ ನಮಗೆ ಹೇಳಿಲ್ಲ, ಅದನ್ನೇ ಮಾತಾಡ್ತಾ ಇದ್ದೆ ನಮ್ಮ ಮಮ್ಮಿ ಜೊತೆ. ಮೈಸೂರವರೇನೆ ಅವರೂ. ನನಗೆ ನಮ್ಮ ಅಕ್ಕಂಗೆ ಚಿಕ್ಕಪ್ಪ ಆಗಬೇಕು ಅಂದರೆ ನನಗೂ ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಕಪ್ಪನೇ ಆಗಬೇಕು. ಸೊ ನಮಗೆ ಹೇಳಿಲ್ಲ, ಅದಕ್ಕೆ ನಾನಂತೂ ಬರಲ್ಲ ಅಂತ ಹೇಳ್ತಾ ಇದ್ದೆ ನಮ್ಮ ಮಮ್ಮಿಗೆ. ನೋಡಿ ಪ್ರಮೋದ್ ಅವರೇ ಅನ್ಬಾಕ್ಸ್ ಮಾಡೋಕೆ ಕುತ್ಕೊಂಡ್ಬಿಟ್ರು ಆಲ್ರೆಡಿ. ಲೇನ್ ರೀ, ನನ್ನ ವೀಡಿಯೋ ಕರೀಲಿಲ್ಲ ಕಣ್ರಿ, ನಿನ್ನ ಕರೀಲಿಲ್ಲ.
ವಿಡಿಯೋ ಬಂದಿಲ್ಲ, ಪ್ರಾಡಕ್ಟ್.
ಚಿರಿ ಇರು ಚಿರಿ, ವೀಡಿಯೋ ಮಾಡಬೇಕು. ಸೊ ಮನೆಗೆ ಅವ್ರು ಅನ್ಬಾಕ್ಸ್ ಮಾಡ್ತಾರೆ, ನಾನು ವೀಡಿಯೋ ಮಾಡ್ತೀನಿ. ಇದೇನಪ್ಪು ಅದೇ ಬಟ್ಟೆ ಹಾಕೋಬತ್ತೀಯ?
ಅದೆಲ್ಲ ಮುಂದೆಲ್ಲ.
ಸರ್ಪ್ರೈಸ್ ನೋಡಿ ಗೈಸ್, ಅಪ್ಪು ಒಂದ ಇದೇನು ಬಿದ್ದೈತಲ್ಲ. ಏಯ್ ಗಡವ ಬಾ. ಕಿವಿ ನೋವು ಕಡಿಮೆ ಆಯ್ತಾ? ಹ್ಞೂ, ಕಡಿಮೆ ಆಯ್ತೇನಾ? ಆಯಿತು ಆಗಿಲ್ವೋ? ಏನೋ ಪಾರ್ಸೆಲ್ ಬಂದಿದೆ,
ಏನು?
ಏನೋ ನಮಗೆ ಗೊತ್ತಿಲ್ಲ, ಅದು ಸುಮ್ಮ ಬಂದೈತೆ ಇಟ್ಟಿದ್ದೀವಿ.
ನಂಗೆ.
ಹ್ಞೂ ಬಂದ್ಬಿಡು. ಯಾವುದೋ ಪಾರ್ಸೆಲ್ ಬಂದದ್ದು ಯಾವುದೋ ಒಂದು ನೋಡಿಲ್ಲ.
ಅಕ್ಕಿ ಮುಟ್ಟೆ ತಗೊಂಡವ್ರೆ.
ನಮ್ಮ ಏನು ಗದ್ದೆಯಲ್ಲಿ ಬೆಳೆದಿರುವಂಥ ಅಕ್ಕಿ ಮೂಟೆ ಗಾಯ್ಸ್ ಅದು. ಬಾ ಕೈ ಕಾಲು ತೊಳಿ ಬಾ, ಗೊಂಬೆ ಅವಳ ಎದೇಳ.
ಎಲ್ಲೋಳೆ?
ಅಲ್ಲ ಅವಳ ಪಾಲಿಷ್ ಮಾಡಿಸಿಲ್ಲ ಅಲ್ವಾ?
ಎತ್ತೋಣ.
ಕಿವಿ ಓಲೆ ಬಿಟ್ಟೋಗಿದ್ದೀರ.
ನಾನು ಒತ್ತುತ್ತದೆ ಅಂತ ಈ ಕಡೆ.
ಮುನ್ಗಿದದ.
ತಿಂದಿನಾ? ಹಾಂ, ಹಣ್ಣಾಗಿರೋದು ಕುಯ್ಸ್ಕೊ ಮಮ್ಮಿ ತಿಂದಾನಂತೆ, ಹಣ್ಣಾಗಿರೋದು ಕುಯ್ಕೊಡಿ. ಏನದ?
ಈರುಳ್ಳಿ ಇವೆ 100 ರೂಪಾಯಿಗೆ.
ಈ ಫ್ರಿಡ್ಜು ಯಾಕೋ ಆಫ್ ಆಗಿಬಿಡಿದೆ ಗೈಸ್. ಇದು ಅಲ್ಲೇ ಹೋಗ್ಬಿಟ್ಟು ನಾಳೆ ಪ್ರಮೋದ್ ಅವರು ಸರ್ವಿಸ್ ಅವ್ರಿಗೆ ಹೇಳಬೇಕು ಗೈಸ್. ನೋಡಿ, ನಮ್ಮ ಏನು ಗದ್ದೆನಾ ಹೊಲನ? ಗದ್ದೆನೇ, ಗದ್ದೆಲ್ಲೇ ತಾನೇ ಬೆಳೆಯೋದು. ಹೀರೋ ಫೋಕಸ್ ಆಗ್ತಿಲ್ಲ, ಹಂಗೆ ಇರಲಿ. ಸಣ್ಣಕ್ಕಿ ಮನೆಗೆ ಅಂದ್ಬಿಟ್ಟು ಒಂದು ಸಲ ಬೆಳೆದಿದ್ವಿ. ಇದು 6 ಮಂತ್ಸ್ ಆಯಿತಾ? 6 ತಿಂಗಳಾಗದ.
ನಾಲ್ಕು ಐದು ಐದು ಬಿಡ್ಲಾವ ಇನ್ನು.
ನಮ್ಮ ಮನೆ ಗಡವ ಇದು.
ಅವ ಚೆನ್ನಾಗೈತೆ, ಕುಡಿ ಒಂಚೂರು.
ಅಯ್ಯೋ ಮಮ್ಮಿ, ಚೆಲ್ಬಿಟ್ಟು ಇರುವೆ ಎಲ್ಲ ಬರೆಸ್. ಬೇಡ ಅಪ್ಪು, ನನಗೆ ನಿಂಗೆ ನೀವು ಕುಡಿಯೋಕೆ ಆಯ್ತಾ ಇಲ್ಲ ಅಂತ ಹೇಳು ಹೋಗ.
ಚೆನ್ನಾಗೈತೆ.
ಈಗ ಕೊಡೋಕು ಕುಡಿಯೋಕ್ಕಾಗಲಿಲ್ಲ ಅಂದರೆ ನಾನು ಕೊಡಬೇಡ ನೀನು.
ಎಷ್ಟಾಯ್ತು ಟೈಮ್?
ಅಪ್ಪು, ನಾಳೆ ಮದುವೆಗೆ ಹೋಯ್ತೀಯಾ?
ಅಮ್ಮ, ಟಿನ್ನು ಚೆನ್ನಾಗಿರ್ಲಿಲ್ಲ.
ಈ ನಾಳೆ ಮದುವೆಗೆ ಹೋಯ್ತೀಯಾ ನೀನು ಹೇಳು.
ಅವ ಟಿನ್ನು ಚೆನ್ನಾಗಿರ್ಲಿಲ್ಲ.
ಅಂದರೆ
ಟಿನ್.
Coca Cola juice.
ಚೆನ್ನಾಗಿರ್ಲಿಲ್ವಾ?
ಹಾಂ, ಹೋಗೋಗ್ರಲ್ವಾ ಅದು, ಅವ್ನು ಇಡಕ್ಕಿಲ್ಲ.
ನಾಳೆ ನೀನು ಮದುವೆಗೆ ಹೋಯ್ತೀಯಾ?
ಈಗ ಹೋಯ್ತೀವಿ.
ಹಾಂ, ನಿಂಗೆ ನಾಚಿಕೆ ಆಗಲ್ವಾ?
ಹ್ಮ್.
ಕರ್ದಿಲ್ಲ ಹೋಯ್ತೀಯಲ್ಲ.
ಕರೆದ್ರ.
ಅಮ್ಮ, ಅದೇ ಚೆನ್ನಾಗಿತ್ತು.
ಅಪ್ಪು, ನೀನೇ ನನ್ನ ಅಮ್ಮನೇ ಕರ್ದಿಲ್ಲ ಕಣೋರು.
ಹಂಗಲ್ಲಮ್ಮ,
ಹಾಂ,
ಫೋನ್ ಮಾಡಿದ್ನಂತೆಲ್ಲ ಕಾಂತ ಮಾಡಿಲ್ವಾ?
ತಡಿ.
ಯಾರು ಫೋನ್ ಮಾಡಿಲ್ಲ
ತಡಿ.
ಈಸ್ಕೊಂಡಂತೆ ಸೋಮಂತವ್ ನಂಬರ.
ಯಾರು ಫೋನ್ ಮಾಡಿಲ್ಲ ನಂಗೆ.
ಅಮ್ಮ, ಅಮ್ಮ, ನಾ ಫಸ್ಟ್ ಹೇಳ್ತೀನಿ ಕೇಳಿಸ್ಕೊ.
ಅವ್ರ ವೀಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಾಗಲಿ ಕರ್ದಿಲ್ಲ ಅಂತ.
ಅಮ್ಮ, ಅಮ್ಮ, ಇದು ಚೆನ್ನಾಗಿರ್ಲಿಲ್ಲ, ಅದೇ ಚೆನ್ನಾಗಿತ್ತು. ನಾವು ತಗೊಂಡು ಹೋಗಿದ್ದು ಅಷ್ಟು ಚೆನ್ನಾಗಿತ್ತು.
ಕೊಟ್ಟ ಅವ್ರು ಹಿಡಿದವ್ರು ಯಾರು?
ಏಯ್, ಕೊಡ ಅಮ್ಮಂಗೆ
ಕಿವಿ ವಾಲೆ ಇಟ್ಕೊಳಕ್.
ಕೀ ಕೊಡ ಗಾಡಿದು. ಹಾಂ, ಏನು ಹಾಕಿಲ್ಲ, ಹಾಕಳಿ. ಹಿಂಗೆ ಹಾಕಳಿ ಮೇಲಿಂದ, ಏನಾಗಲ್ಲ, ಹಾಕಳಿ ಮಮ್ಮಿ. ಹಾಂ, ಹಾಕಿ ಅಮ್ಕಿ.
ಬಾಯ್ ಅಮ್ಮ, ನಿಮ್ ಗಾಡಿಯಲ್ಲಿ ಹೋಗ್ತಾ ಇದೀವಿ. ನಿಮ್ ಗಾಡಿಯಲ್ಲಿ.
ಎಂಜಾಯ್. ಬಿಡ್ಬೇಡ ಕಣ. ಬಾಯ್
ಅಯ್ಯ, ಇದೊಂದ್ ಬೇರೆ ಬುಂಡ್ರಿ.
ಬಾಯ್ ಬಾಯ್.
ಬಾಯ್ ಬೀಳ್ತೀನಿ.
ಮೇನ್ ರೋಡಲ್ಲೇ ಹೊಟ್ಟೋಗಿ ಹಂಗಾದ್ರೆ. ಪ್ರಮೋದ್ ಅವರಂತೂ ಕಾಯ್ತಾ ಇದ್ರು, ಯಾವಾಗ ವೀಡಿಯೋ ಶುರು ಮಾಡ್ತಾಳೆ, ಯಾವಾಗ ಅನ್ಬಾಕ್ಸ್ ಮಾಡಲಿ ಅಂದ್ಬಿಟ್ಟು ಅಲ್ವ ರೀ? ಫುಲ್ ಕ್ಯೂರಿಯಾಸಿಟಿನ ಏನಿರ್ಬೋದಂತ.
ಏನು ಮೇಲ್ಗಡೆನು ಪ್ರಾಡಕ್ಟ್ ಬಗ್ಗೆ ಏನು ಬರ್ದಿಲ್ಲ.
ಏನೂ ಇಲ್ಲ. ಹೌದು ಹೌದು, ಅದೇ ರೀ.
ಸೊ ಹಂಗಾಗಿ
ಅದರಿಂದ ನಮಗೆ ಆಮೇಲೆ ಏನು ಅಡ್ರೆಸ್ಸು ಏನೇನೋ ಇದೆ, ಹೈದ್ರಾಬಾದು ಆ ಥರ, ಹೈದ್ರಾಬಾದ್ ಆ ಥರ ಅಡ್ರೆಸ್ ಇದೆ. ನಮ್ಗೆ ಐಡಿಯಾ ಇಲ್ಲ.
ಅದಕ್ಕೆ ಬ್ರೌಸಿಂಗ್
ನಾನಂತೂ 100% ಪಮ್ಮಿ ನಾನು ಆರ್ಡ್ರ್ ಮಾಡಿಲ್ಲ, ನಾನು ಪೇ ಕೂಡ ಮಾಡಿಲ್ಲ.
ಏ ಇದಿತ್ತು ಪ್ರಾಡಕ್ಟ್ ಅನ್ಸುತ್ತೆ.
ನಾನು ಯಾವುದು ಕೊಟ್ಟೇ ಇಲ್ವಲ್ಲ.
ನಾವು ಕೊಲ ಬ್ರ್ಯಾಂಡ್ ಜೊತೆ ಇದಾಗಿರ್ತೀವಿ ಅಂತಂದ್ರೆ ಅವು ಕಳಿಸ್ತಾ ಇರ್ತಾರೆ ತಾನೆ? ಹಾಂ, ಕರೆಕ್ಟು. ಅಗ್ಯಾರೋ ಇಲ್ಲಿ.
ಓ ಕರೆಕ್ಟ್, ಇದ್ರ ಜೊತೆ ಟೈಅಪ್ ಆಗಿದ್ದೀವಲ್ಲ, ಮತ್ತೆ 6 ಮಂತ್ಸ್ ನಾವು ಸೈನಪ್ ಆಗಿದ್ದೀವಿ.
ಅಗ್ಯಾರೋ ಬ್ರ್ಯಾಂಡ್.
ಸೊ ಅದರಿಂದ ಅವ್ರು ಕೇಳೋದೆಲ್ಲ ಕಳಿಸ್ಬಿಡ್ತಾರೆ. ಹೌದು, ಪ್ರಮೋದ್ ಅವ್ರು ಹೇಳಿದ ಸತ್ಯ. ಕೇಳ್ಕೊತ್ಕೊಮ್ಮ.
Wow,
weight ಇದೆಯಾ?
Agaro electric multi cooker.
Weight ಇದೆಯಾ? ಏನಿದೆ ಅದರೊಳಗಡೆ?
ಇನ್ನೊಂದೇನಿದೆ?
ಏನು ಎಕ್ಸ್ಪ್ಲೇನ್ ಮಾಡಿಬಿಡ, ಇವಾಗ ವೀಡಿಯೋ ಮಾಡಬೇಕದು. ಮತ್ತು ಇನ್ನೊಂದೇನಿದೆ?
ಇನ್ನೊಂದಿದೆ, ಗೊತ್ತಿಲ್ಲ. ಫಸ್ಟ್ ಚಿಕ್ಕದು.
ಎರಡು ಕಳಿಸಿದಾರಾ?
ಓ, ಇದು ಸ್ಕ್ರಬ್ಬರ್, ಇದು ನೋಡಿದ್ದೆ ನಾನು.
ಏನು ಸ್ಕ್ರಬ್ಬರ್ ಇದು? ಎಕ್ಸ್ಟ್ರಾ ಕೊಟ್ಟಿರೋದು ನಮಗೆ, ಫ್ರೀಯೇ ಕೊಟ್ಟಿರೋದಾ? ಇದ್ರ ಜೊತೆ ಫ್ರೀನಾ ಅದು, ಅಥವಾ ಇದು ವೀಡಿಯೋ ಮಾಡಬೇಕಾ?
ಇದನ್ನು ವಿಡಿಯೋ ಅನಿಸುತ್ತೆ. ಇದೆಲ್ಲ ಸ್ಕ್ರಬ್ಬರ್ಸು. ಮೇ ಬಿ ಚೆಕ್ ಮಾಡೋಣ, ಆನ್ಲೈನಲ್ಲೇ ಚೆಕ್ ಮಾಡಬೇಕು.
ನೋ ಐಡಿಯಾ ಗೈಸ್, ನಮಗೆ ಅವ್ರು ಕೇಳೋವರೆಗೂ ನಮ್ಗೆ ಯಾವುದೇ ರೀತಿ ಐಡಿಯಾಸ್ ಇಲ್ಲ. ಸೊ ನೋಡೋಣ ಸ್ಕ್ರಿಪ್ಟ್ ಬಂದಮೇಲೆ. ಗೈಸ್, ಇನ್ನೊಂದು ಏನಂದರೆ ನಮ್ಗೆ ಯಾವ ರೀತಿ ಸ್ಕ್ರಿಪ್ಟ್ನ ಕೊಟ್ಟಿರ್ತಾರೆ, ಸೊ ಹಿಂಗೆ ಕುತ್ಕೋಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಬಟ್ಟೆ ಮಡಿಸ್ತಾ ಇರಬೇಕು ಅಂತ ಸೇಮ್ ನಾವು ಹಂಗೆ ಮಾಡಬೇಕು. ಒಂಚೂರು ಚೇಂಜ್ ಮಾಡಿದ್ರೂ ಮತ್ತೆ ರೀಶೂಟ್ ಬಂದ್ಬಿಡುತ್ತೆ. ಮತ್ತು ಇದೆಲ್ಲ ಬರೋದು ಹೆಂಗೆ ನಿಮಗೆ ಅಂತ ಹೇಳ್ತಿದ್ರಿ, ನಮಗೆ ಇಮೇಲಲ್ಲಿ ಮೆಸೇಜಸ್ ಬರುತ್ತೆ. ಸೊ ಏನು ಅಂದರೆ ಅವರು 1 ವೀಕ್ ಬಿಟ್ಟು ಅಮೌಂಟ್ ಕೊಡ್ತೀವಿ ಆ ಥರದ್ದೆಲ್ಲ ಒಪ್ಕೊಳ್ಳೋಕೆ ಹೋಗಬಾರ್ದು ನಾವು. ಸೊ ನಾವು ಏನು ವೀಡಿಯೋ ಮಾಡೋಕ್ಕೂ ಮುಂಚೆ ಹಾಫ್ ಪೇಮೆಂಟು, ವೀಡಿಯೋ ಪೋಸ್ಟ್ ಮಾಡಿದ್ಮೇಲೆ ಹಾಫ್ ಪೇಮೆಂಟ್ ಆ ಥರ, ಅಥವಾ ವೀಡಿಯೋ ಕೊಟ್ಟಾದಮೇಲೆ ಅವರಿಗೆ ಹಾಫ್ ಪೇಮೆಂಟ್ ಆ ಥರ ಮಾಡಿಕೊಂಡ್ರೆ ಮಾತ್ರ ವರ್ಕೌಟು. ಸೊ ಇದರಲ್ಲೆಲ್ಲ ಪ್ರಮೋಷನ್ ಬರೋಕ್ಕೆ ಎಷ್ಟು ಫಾಲೋವರ್ಸ್ ಇರಬೇಕು, ಎಷ್ಟು ಅಮೌಂಟ್ ಬರುತ್ತೆ ಅಂತೀರ? 10 to 20K followers ಇರೋರಿಗೆ ಮಿನಿಮಮ್ ಗೈಸ್ 1000 ಒಳಗಡೆನೆ ಬರೋದು. ಸೊ ಅಬೋವ್ 50K ಇರೋ ಫಾಲೋವರ್ಸ್ ಇರೋರಿಗೆ ಮಿನಿಮಮ್ ಅಂದರೆ ಒಂದು 3 to 5K ಸಿಗ್ಬೋದು ಅದ್ರ ಒಳಗಡೆನೆ. ನಾವು ಇಷ್ಟು ಫಾಲೋವರ್ಸ್ ಇಟ್ಕೊಂಡೇ ಒಂದೊಂದಕ್ಕೆ 5,000ನೂ ಮಾಡ್ತೀವಿ ಅಲ್ವಾ ರೀ? 20K, 10K, 25K, 30K ಇರೋರಿಗೆ ಅಷ್ಟು ಕೊಡೋದು ಇಲ್ಲ, ಪ್ರಾಡಕ್ಟ್ ಕಳಿಸ್ತಾರೆ ಮಾಡಿಕೊಡಿ ಅಂತ ಹೇಳ್ತಾರೆ ಅಷ್ಟೇ. ಇನ್ನು ನಮ್ಗಳಿಗಾದರೆ ಒಂದು 5K, 10K, 20K ಆ ಥರ ಬಜೆಟಲ್ಲಿ ಕೊಡ್ತಾರೆ.
ಸೊ ಇದು ಡೈರೆಕ್ಟು ಮೇ ಬಿ ಹಿಂಗೆ ಇಟ್ಬಿಟ್ಟು ಇದನ್ನು ಹಿಂಗೆ ಮುಚ್ಚಿ.
ಸೊ ಇದು ಗೈಸ್, ಅದು ವೀಡಿಯೋ ಮಾಡುವಾಗ ನಾನು ಇದ್ರ ಬಗ್ಗೆ ಏನೇನಿದೆ ಅಂದ್ಬಿಟ್ಟು ಸೊ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಓ, ಬಿರಿಯಾನಿನೇ ಮಾಡ್ಬೋದು ಇದರಲ್ಲಿ ಮ್ಯಾಮ್.
ಸೂಪರಾಗಿದೆ ಮಾತ್ರ ಚಿಂದಿ. ಇದ್ರ ಪ್ರೈಸ್ ಎಷ್ಟು ಗೊತ್ತಾ ಗೈಸ್? 6,182 ರೂಪಾಯಿ ಕರೆಕ್ಟಾಗಿ.
ಈ ಸ್ಕ್ರಬ್ಬರ್ದು ಏನು ಮಾಡಬೇಕು?
ಅದೇನೋ ಹೋದ್ರೆ ಬಿಡಿ, ಅವ್ರು ಕೇಳೋಣ, ಮೆಸೇಜ್ ಮಾಡಿ ಅವ್ರಿಗೆ.
ಇಲ್ಲ, ಲಾಸ್ಟ್ ಟೈಮ್ ಕೊಟ್ಟಿರಲ್ಲ, ಅದಕ್ಕೆ ಎಕ್ಸ್ಟ್ರಾ ಪ್ಯಾಡ್ಸ್ ಅದು.
No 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 no. ನಾನು ಈ ಸಲ ಕಾಫಿ ಮೇಕರ್ ಕೇಳೋಣ ಅಂದ್ಕೊಂಡೆ, ಬಟ್ ಅವ್ರು ಕೇಳಲೇ ಇಲ್ಲಲ್ಲ.
ಇದು ಯಾವುದು ಕನೆಕ್ಟ್ ಮಾಡ್ತೀಯಾ?
ಗೈಸ್, ಪ್ರಾಡಕ್ಟ್ ಅಂತೂ ಅಲ್ಟಿಮೇಟ್, ಕಾಸಿಗೆ ತಕ್ಕಂಗೆ ಕಜ್ಜಾಯ ಗೈಸ್. 6,000 ರೂಪಾಯಿ ಕೊಡ್ಬೋದು. ನಮ್ಮ ಮನೆಗೆ ಒಂದು ಎಲೆಕ್ಟ್ರಿಕ್ ಕುಕ್ಕರ್ ಬೇಕಿತ್ತು ಅಂತ ಪ್ರಮೋದರ್ ಅಂತಿದ್ರು. ಇದೇ ಕಾರಣಕ್ಕೆ ನಮ್ಮನೆ ಸ್ಟವ್ ತಗೊಳ್ಳಲ್ಲ, ಕುಕ್ಕರ್ ಏನೂ ತಗೊಳ್ಳಲ್ಲ. ಬಟ್ ಆದರೂ ನಾನು ಸ್ಟವ್ ಚೇಂಜ್ ಮಾಡೋಣ ಅಂದ್ಬಿಟ್ಟು, ಸೊ ಅದು ಎತ್ಬಿಟ್ಟು ಸೀಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಒಂದು ಪ್ರೆಸ್ಟೀಜ್ದು ನೋಡಿದ್ದೀನಿ, 10,000 ಅದು 4 ಒಲೆಗೆ. 2 ಒಲೆ ಆದರೆ 5,000 ಸಮಥಿಂಗ್ ಇದೆ.
ಇನ್ಸ್ಟೆಂಟಾಗಿ ಇದರಲ್ಲಿ ಗ್ಯಾಸ್ ಏನಾರು ಖಾಲಿ ಆಗಿಬಿಟ್ರೆ ಆರಾಮಾಗಿ ಮಾಡ್ಕೋಬೋದು.
ಕರೆಕ್ಟ್ ಅಲ್ಲ? ಹೌದು ಪಮ್ಮಿ,
ಸಾಂಬಾರು ಮಾಡ್ಬೋದು ಮೇ ಬಿ ಇದರಲ್ಲಿ.
ಹೌದು. ಗೊಂಬೆ ಸ್ನಾನ ಮಾಡ್ಕೊಂಡು ಆವಾಗಲೇ ಮಲ್ಕೊಂಡ್ಲು. ನಮ್ಮ ಮಮ್ಮಿನೇ ಸ್ನಾನ ಮಾಡಿಸಿದ್ರು. ಅವ್ರು ಬಂದರೆ ಅವ್ರ ಕೈಲೇ ಕೊಟ್ಬಿಡ್ತೀನಿ, ಇಲ್ಲಾಂದರೆ ನಾನೇ ಮಾಡಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸೊ ನೀವೇ ಸ್ನಾನ ಮಾಡಿಸ್ತೀರಾ ಅಂತ. ಹೌದು, ನಾನೇ ಸ್ನಾನ ಮಾಡಿಸ್ತೀನಿ. ಕಾಲು ಉದ್ದ ಮಾಡಿಕೊಂಡು ಅವಳು ನಮ್ಮ ಕಡೆ ಮಲಗಿಸ್ಕೊಂಡು ನಾನೇ ನೀಟಾಗಿ ಸ್ನಾನ, ಅಜ್ಜಿದಿರು ಹೆಂಗೆ ಸ್ನಾನ ಮಾಡಿಸ್ತಾರೆ ಗೈಸ್, ಸೇಮ್ ಅದೇ ರೀತಿ ನಾನು ಸ್ನಾನನ ಮಾಡಿಸೋದನ್ನ ಕಲ್ತಿದ್ದೀನಿ. ಆ್ಯಂಡ್ ಇನ್ನೊಂದೆಲ್ಲರೂ ಕೇಳ್ತಾ ಇದ್ರಿ, ನೀವು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ಅಂತ. ಸೊ ನಾವು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ರೀ
ಯಾವುದಕ್ಕೆ?
ಪಾಪುಗೆ?
Johnson Johnson Johnson.
ಇವಾಗ ಏನು ಗೊತ್ತಾ ಗೈಸ್, ಹೊಸ ನೀರು ಬಂತು ಅಂತ ಹಳೆ ನೀರನ್ನ ಮರೆಯೋಕ್ಕಾಗಲ್ಲ ಅಲ್ವಾ? ಸೊ ಇವಾಗೆಲ್ಲ ಯಾವ್ಯಾವೋ ಬಂದಿದೆ ಬ್ರ್ಯಾಂಡ್ಗಳು. ಸೊ ಅದೆಲ್ಲ ಬಂತು ಅಂದ್ಬಿಟ್ಟು ಯೂಸ್ ಮಾಡೋಕ್ಕಾಗಲ್ಲ. ಸೊ ನಾವು ಅಪ್ಪಗೆ ಯಾವ್ದು ಯೂಸ್ ಮಾಡ್ತೀವಿ? Johnson baby soap, Johnson baby cream, shampoo, oil massage, ಪ್ರತಿಯೊಂದೂ Johnson Johnson Johnson. And even ನಾನು ಕೂಡ ಅದನ್ನೇ ಯೂಸ್ ಮಾಡ್ತಾ ಇರೋದು. Baby cream and baby soap ಎಲ್ಲ ನಾನು ಅದನ್ನೇ ಯೂಸ್ ಮಾಡ್ತಿರೋದು. ಶಾಂಪು ಒಂದು ಬಿಟ್ಟು ಅಪ್ಪಗೂ ಕೂಡ ಅದೇ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇರೋದು ನಾನು. ಗೊಂಬೆ, ಅಪ್ಪು ಮೂರು ಜನನು ಜಾನ್ಸನ್ ಬೇಬಿ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇರೋವಂಥದ್ದು. ನಾವು ಅವಳಿಗೆ ಸಬಾಮೆಡ್ನ ಯೂಸ್ ಮಾಡಿದ್ವಿ, ಯಾಕಂದರೆ ಅದು ಪ್ರಮೋಷನ್ಗೆ ಕ್ರೀಮು, ಲೋಷನ್ನು ಮತ್ತು ಸೋಪು ಎಲ್ಲ ಬಂದಿತ್ತು. ಸಬಾಮೆಡ್ನ ಯೂಸ್ ಮಾಡಿದಾಗ ಅವಳು ಬ್ಲ್ಯಾಕ್ ಆಗ್ತಾ ಹೋದ್ಲು. ಸೊ ನಮಗೆ ಈ ಇಷ್ಟು ಕಲರ್ ಇದ್ಲು, ಏನಕ್ಕೆ ಇಮಿಡಿಯೇಟ್ ಬ್ಲ್ಯಾಕ್ ಆಗ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನಾವು ಸಬಾಮೇಡು ಅದು ಇದು ಎಲ್ಲ ಬಿಟ್ಟು ಆಮೇಲೆ ಬೇಡ ಅಂದ್ಬಿಟ್ಟು ಅದನ್ನೇನು ಮಾಡಿದ್ವಿ, ಬಟ್ಟೆ ವಾಶ್ ಮಾಡೋಕ್ಕೆ ಸಬಾಮೆಡ್ ಸೋಪ್ನ ಹಾಕ್ಬಿಟ್ವಿ ನಾವು. ಅದಾದಮೇಲೆ ಜಾನ್ಸನ್ ಬೇಬಿ ಸೋಪ್ನ ಯೂಸ್ ಮಾಡಿದ್ಮೇಲೆ ಅವಳು ಆಟೋಮೆಟಿಕ್ಕಾಗಿ ಅವಳು ಏನು ಕಲರ್ ಇದ್ಲು, ಸೊ ಅದೇ ವೈಟ್ ಕಲರ್ಗೆ ಬಂದಳು. ಸೊ ಅದೇ ಕಾರಣಕ್ಕೋಸ್ಕರ ನಾನು ಜಾನ್ಸನ್ ಬೇಬಿನೇ ಯೂಸ್ ಮಾಡೋದು. ಹೊಸಾದು ಬಂತು ಅಂದ್ಬಿಟ್ಟು ಅದನ್ನು ಯೂಸ್ ಮಾಡಿಕೊಂಡು ಸುಮ್ಮನೆ ಬೇಬಿಗೆ ಇದು ಮಾಡೋಕ್ಕೆ ಹೋಗ್ಬೇಡಿ. ಯಾವ್ದು ಹಳೇದು ಆಗಿನ ಕಾಲದಲ್ಲೆಲ್ಲ ಜಾನ್ಸನ್ನೇ ಯೂಸ್ ಮಾಡ್ತಿದ್ದಿದ್ದು. ಸೊ ನಾವು ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ತುಂಬ ಜನ ಮೆಸೇಜ್ ಮೆಸೇಜ್ ಮೆಸೇಜ್, ಯಾವ ಪ್ರಾಡಕ್ಟ್ ಯಾವ ಪ್ರಾಡಕ್ಟ್ ಯಾವ ಪ್ರಾಡಕ್ಟ್ ಅಂತ. ಸೊ ಫೈನಲಿ ಆನ್ಸರ್ ಸಿಕ್ತು ಅಂತ ಅಂದ್ಕೊಳ್ತೀನಿ. ಎಸ್ ಗೈಸ್, ಇವಾಗ ರೈಸ್ ಮಾಡಿಬಿಟ್ಟು ಊಟ ಮಾಡಬೇಕು. ಆಮೇಲೆ ನಮ್ಮ ಮಮ್ಮಿಗೆ ಹೇಳಿದ್ದೀನಿ ಸ್ವೀಟ್ ತೊಗೊಂಡು ಬನ್ನಿ ಅಂತ. ಸೊ ನಮ್ಮ ಮಮ್ಮಿ ಬಂದಮೇಲೆ ಸಿಗ್ತೀನಿ ಗೈಸ್. ಸ್ವೀಟ್ ತೊಂದರೆ ಇಲ್ವಾ ಅಂತ ತೋರಿಸ್ತೀನಿ ರೀ.
ಎಸ್.
ಗೈಸ್, ನಾನು ಅವತ್ತು ಹೇಳಿದ್ನಲ್ಲ ರಂಜಿನಿಯವರು ಫಿಶ್ ಕೊಡ್ತಾರೆ ಅಂತ. ಕರೆಕ್ಟಾಗಿ ಪ್ರಮೋದ್ ಅವ್ರಿಗೆ ಗೆಸ್ ಮಾಡಿದಾಗ ಮಂಗಳವಾರನೇ ಸುಟ್ಟೋಗ್ತಾ ಇದೆ ಗೈಸ್. ಬಿಸಿ ಬಿಸಿ ತಂದು ಕೊಟ್ಬಿಟ್ಟವ್ರೆ. ಅಬೇಲಿ ಬೇಯಿಸಿ ಬೇಯಿಸಿ.
ತಡು ತಡು, ಇದು ಕೊಡ್ಲಾ ಟವಲ್ಲು?
ಎಷ್ಟೊಂದು ಕೊಟ್ಟವ್ರು ನೋಡಿ ಗೈಸ್. ಇಲ್ಲಿ ನಾವಿಬ್ಬರು ಇಷ್ಟು ಸುಟ್ಟೋಗ್ತಾ ಇದೆ. ಆ್ಯಕ್ಚುಲಿ ರಂಜಿನಿ ಅವ್ರು ನನ್ನ ವೀಡಿಯೋ ಗೈಸ್. ಅಯ್ಯೋ, ಇಲ್ಲೂ ಇದೆ.
ಅದರಲ್ಲೂ ಇದೆ.
ಅಲ್ಲೇನು ಅಷ್ಟೊಂದು, ಇಲ್ಲೂ ನೋಡಿ. ನಮ್ಮಿಬ್ಬರು ಫುಲ್ಲು ಏನೋ 1 ಕೆಜಿ ನಮಗೆ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ. Thank you, thank you Ranjini ಅವರೇ. ರಂಜಿನಿ ಅವ್ರಿಗೆ thanks ಹೇಳಲ್ಲ, ಇಸ್ಕೊಂಬಂದಿದ್ದು ಏನು ಬೈಕೊಂಡ್ರು ನನಗೆ. ರಂಜಿನಿ ಅವರೇ, ವಿಡಿಯೋ ನೋಡ್ತಾ ಇರ್ತೀರಾ, thank you. ಬಿಸಿ ಬಿಸಿ ಕೊಟ್ಟಿದ್ದೀರಿ, ಇವಾಗಲೇ ಬ್ಯಾಟಿಂಗ್ ಮಾಡಿಬಿಡ್ತೀನಿ ನಾನು. ಹೆಂಗಿದ್ರು ಸ್ನಾನ ಮಾಡಿದ್ದೀನಿ, ಒಳ್ಳೆ ಫಿಶ್ಶು. ಶೀತ ಗೀತ ಆಗಿರೋ ಕಿತ್ಕೊಂಡು ಹೊಂಟೋಗ್ಬೇಕು, ಹಂಗೆ ಕೊಟ್ಟವ್ರೆ ಬಿಸಿ ಬಿಸಿ. ಇವಾಗ ಬನ್ನಿರಿ ತಿನ್ನೋಣ. ಅಪ್ಪನೂ ಬರ್ತಾನೆ, ಅವ್ನಿಗೊಂದು ಸ್ವಲ್ಪ ಎತ್ತಿಟ್ಬಿಡ್ತೀನಿ. ಗೈಸ್, ಫಿಶ್ ತಿನ್ನೋದು ಸೂಪರಾಗಿ ಮಾಡೋರೆ. ರಂಜಿನಿ ಅವ್ರು ಮಾಡಿರೋದಲ್ಲ, ಅಣ್ಣ ಮಾಡಿರೋದು. ಅವ್ರಿಗೆ ಅಷ್ಟೊಂದು ಮಾಡೋಕ್ಕೆ ಬರಲ್ಲ. ಅಣ್ಣ ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ ಎಲ್ಲ ಅಂತ ಹೇಳ್ತಾಯಿದ್ರು. ಸೊ ಲಾಸ್ಟ್ ಟೈಮ್ ತಿಂದಿದ್ದೆ ನಾನು ಅಲ್ವ ರೀ, ಚೆನ್ನಾಗಿತ್ತು. ಇದೇ ಥರ ಇತ್ತಲ್ಲ, ಇದಕ್ಕಿಂತ ಲಾಸ್ಟ್ ಟೈಮ್ಗಿಂತ ಇನ್ನೂ ಚೆನ್ನಾಗಿದೆ ಇದು. ಲಾಸ್ಟ್ ಟೈಮ್ I think ಬೇರೆ ಥರ ಮಾಡಿದರು ಅನಿಸುತ್ತೆ, ಅದು ಡ್ರೈ ಡ್ರೈ ಇತ್ತು. ಸೊ ಇದು ಸ್ಪೈಸಿ ಜಾಸ್ತಿ ಇದೆ, ಚೆನ್ನಾಗಿದೆ. ಅಪ್ಪಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ತಿಂದ್ಬಿಟ್ಟು ಕೈ ತೊಳ್ಕೊಂಡೆ, ಪ್ರಮೋದ್ ಅವ್ರು ತಿಂತಾಯಿದ್ದಾರೆ. ಇಷ್ಟ ಆಯ್ತಾ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹೋಟೆಲಲ್ಲಿ ತಿಂತೀವಲ್ಲ ಸೇಮ್ ಹಂಗೆ ಮಾಡಿದ್ದಾರೆ. ನಮ್ಮ ಮನೆಯಿಂದ ಏನಾದ್ರು ಪಾರ್ಸಲ್ ಹೋದರೆ ಅವ್ರ ಮನೆಯಿಂದ ಏನಾದ್ರು ಪಾರ್ಸಲ್ ಬಂದೇ ಬರುತ್ತೆ ಗೈಸ್ ನಮ್ಮ ಮನೆಗೆ. ಬಟ್ ರಂಜಿನಿಯವರು ತಿನ್ನೋಕ್ಕಾಗಲಿಲ್ಲ ಈ ಸಲ ನಮ್ಮ ಮನೆ ಬಿರಿಯಾನಿನ. ಅಪ್ಪು ಬರ್ಡೇ ದಿನ ಬಿರಿಯಾನಿ ಮಾಡಿದ್ವಿ. ಸ್ಯಾಟರ್ಡೆ ಆಗಿತ್ತಲ್ಲ, ಅವರು ತಿನ್ನಲ್ಲ, ಅಣ್ಣ ಮಾತ್ರ ತಿಂದಿದ್ದು. ಸೊ ಅವ್ರಿಗೆ ಇನ್ನೊಂದು ಸಲ ಮಾಡಿದಾಗ ಕೊಡಬೇಕು. ಅಂದರೆ ಮಾಮೂಲಿ ಸಂಡೇ ಆ ಥರ ಟೈಮಲ್ಲಿ ಮಾಡಿಬಿಟ್ಟು ಅವ್ರಿಗೋಸ್ಕರ ಅಂತಲೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸೂನ್ ಮಾಡ್ತೀನಿ. ಬ್ಯಾ
ಸ್ನಾನ.
ಗುಮ್ಮ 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 ಗುಮ್ಮ. ನೀವೇನೋ ಕೊಟ್ಟಾರಪ್ಪ ಆಂಟಿ, ಫಿಶ್.
ಯಾ ಫಿಶ್ ಇಲ್ಲ, ಫಿಶ್ ಇಲ್ಲ.
ಕಂಡ್ಬಿಟ್ಟವಳಲ್ಲ.
ಸ್ವೀಟು, ಸ್ವೀಟ್ ತಂದಿದ್ದಾರೆ. ಓಯ್ ಸ್ವೀಟು, ಹಾಂ ಸ್ವೀಟ್ ತಂದಿದ್ದೀರ. ಹೂನಾ ಹೂನಾ ನಿಜ ಅಲ್ಲ, ಅದೇನು ಗೊತ್ತು ಅಷ್ಟು ಇಷ್ಟಪ್ಪ ಹೋಗಿ ಅಷ್ಟಪ್ಪ ಬ್ಯಾಗದೆ ಅಂದರೆ ಸ್ವೀಟ್ ಅದೇ.
ಕಾಯಿ.
ಹೌದಾ? ಎದ್ದೊಳೆ ಗೊಂಬೆ.
ಅಯ್ಯೋ ಇರುವಂತ.
ಮದುವೆ ಮನೇಲಿ ಎಲ್ಲಿ ಮನೆ ಕಂಡ್ರಂತೆ
ಕಾಯಿ.
ಅಂದರು ನೋಡಿ ಗಾಯ್ಸ್. ನಮ್ಮ ಮನೇಲಿ ನಮ್ಮ ಮಮ್ಮಿ ಸ್ವೀಟ್ ತಿಂದು ನನಗೆ ಹಾಕ ಬಂದ್ಬಿಟ್ಟಿರ್ಬೇಕು. ತಿನ್ನು ರೀ ಮಮ್ಮಿ, ಸುಮ್ಮನಂದೆ ನಾನು.
ಹಾಂ, ಡ್ರೈ ಜಾಮೂನ್.
ಡ್ರೈ ಜಾಮೂನ್.
ಹೇಗೆ ಸುತ್ತಿದ್ದು?
ಗೈಸ್ ಜಾಮೂನ್ ತಿನ್ಕೋತೀನಿ.
ಡ್ರೈ ಜಾಮೂನ್.
ಅಪ್ಪು, you ವಾಂಟಾ?
ಗೊಂಬೆ ಗೊಂಬೆ.
ಬೆಳಗಾಗ್ಬಿಟ್ಟಿದ್ಯಪ್ಪ ಈ ಸಲ, ಬೆಳ್ಳಗಾಗ್ಬಿಟ್ಟಿದ್ಯಾ.
ಈಗ ಎಷ್ಟು ಮಾಡ್ಬಿಡ್ಲಾ? ಎಸ್ ಗೈಸ್, ಇವತ್ತು ಒಂದು ಹೊಸ ವಿಷಯ, ಖುಷಿ ವಿಷಯ ಏನಂತಂದರೆ, ಸೊ ನ್ಯೂ ಸ್ಟಾಕ್ ಅರೈವಲ್ ಆಗ್ತಿದೆ ಇವತ್ತು. ಅಂದರೆ ನೆಕ್ಸ್ಟ್ ಸ್ಟೆಪ್ ತೊಗೋತಿದ್ದಾಳೆ. ಸೊ ಏನು ಲಾಸ್ಟ್ ಟೈಮು ಕ್ಲಿಯರೆನ್ಸ್ ಸೇಲ್ ಅಂತ ಹಾಕಿದ್ಲು, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂತು. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಡಿಸೈಡ್ ಮಾಡಿ ನ್ಯೂ ಸ್ಟಾಕ್ ಹಾಕಿಸ್ತಾ ಇದ್ದೀವಿ ಇವತ್ತು. ಸೊ ಇವತ್ತು ಸ್ಟಾಕ್ ಅರೈವಲ್ ಆಗುತ್ತೆ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಇವಾಗ ಇನ್ನೇನು ನಾಷ್ಟ ಮಾಡಬೇಕು. ಆ್ಯಂಡ್ ಮತ್ತೆ ಆಲ್ the best ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.